ಮನೆಗೆ ಹಾವು ಬಂದಾಗ ಬೆಚ್ಚಿ ಬೀಳುವ ಮುನ್ನ ಈ ಟಿಪ್ಸ್ನ ಫಾಲೋ ಮಾಡಿ, ಥಟ್ ಅಂತ ಓಡಿ ಹೋಗ್ಬಿಡುತ್ತೆ. ಹಾವುಗಳು ಕೂಡ ಕೆಲವು ವಿಷಯಗಳಿಗೆ ಎದುರುತ್ತವಂತೆ. ಹಾವುಗಳು ಕೆಲವು ವಾಸನೆಗಳಿಗೆ ಬಹಳಷ್ಟು ಭಯ ಪಡ್ತವಂತೆ. ಅಷ್ಟೇ ಅಲ್ಲ, ಇದರಿಂದ ಬೇಗನೆ ಓಡಿ ಹೋಗ್ತವೆ. ಹಾಗಾಗಿ ಒಂದು ಹಾವು ಮನೆಯೊಳಗೆ ಪ್ರವೇಶಿಸಿದ್ರೆ ಅದನ್ನ ಕೊಲ್ಲುವ ಬದಲು ತಕ್ಷಣ ಕೆಲವು ಪರಿಹಾರಗಳನ್ನ ತೆಗೆದುಕೊಳ್ಬೇಕು. ಇದರಿಂದ ಮನೆಗೆ ಬಂದ ತಕ್ಷಣ ಹಾವು ಓಡಿ ಹೋಗುತ್ತೆ. ನಮ್ಮ ದೇಶದಲ್ಲಿ ಧಾರ್ಮಿಕವಾಗಿ ಹಾವುಗಳನ್ನ ಪೂಜಿಸಲಾಗತ್ತೆ. ನಾಗರ ಪಂಚಮಿಯ ದಿನದಂದು ಜನರು ನಾಗರ ಹಾವುಗಳಿಗೆ ಹಾಲೆರೆದು ಪೂಜೆ ಮಾಡ್ತಾರೆ. ಅನೇಕ ಜನರು ಹಾವನ್ನು ಕಂಡ್ರೆ ಬೆಚ್ಚಿ ಬೀಳ್ತಾರೆ. ಅಲ್ಲದೆ ಕೆಲವರಂತೂ ಹಾವುಗಳು ಅಂದ್ರೆ ಸಾಕು ಭಯ ಪಡ್ತಾರೆ. ಆದರೆ ಇಲ್ಲಿ ನಾವು ತಿಳಿದುಕೊಳ್ಬೇಕಾದ ವಿಷಯ ಅಂದ್ರೆ, ಹಾವುಗಳಿಗೆ ನಾವು ಎಷ್ಟು ಭಯಪಡ್ತೇವೆಯೋ ಅಷ್ಟೇ ಅವುಗಳು ಕೂಡ ಮನುಷ್ಯರಿಗೆ ಭಯ ಪಡ್ತವೆ. ಹಾವುಗಳು ಕೂಡ ಕೆಲವು ವಿಷಯಗಳಿಗೆ ಎದುರ್ತವೆ. ಹಾವುಗಳು ಕೆಲವು ವಾಸನೆಗಳಿಗೆ ಬಹಳಷ್ಟು ಭಯವನ್ನ ಪಡ್ತವೆ. ಅಷ್ಟೇ ಅಲ್ಲ, ಇದರಿಂದ ಬೇಗನೆ ಓಡಿ ಹೋಗ್ತವೆ ಸಹ. ಒಂದು ಹಾವು ಮನೆಯೊಳಗೆ ಪ್ರವೇಶಿಸಿದ್ರೆ ಅದನ್ನ ಕೊಲ್ಲೋ ಬದಲು ತಕ್ಷಣ ಕೆಲವು ಪರಿಹಾರಗಳನ್ನ ತೆಗೆದುಕೊಳ್ಬೇಕು. ಇದರಿಂದ ಮನೆಗೆ ಬಂದ ತಕ್ಷಣ ಹಾವು ಓಡಿ ಹೋಗುತ್ತೆ. ಸಾಮಾನ್ಯವಾಗಿ ಹಾವುಗಳು ಯಾರಿಗೂ ಹಾನಿಯನ್ನ ಉಂಟು ಮಾಡೋದಿಲ್ಲ. ಆದರೆ ಅವುಗಳಿಗೆ ಭಯ ಅನ್ಸಿದ್ರೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳೋದಿಕ್ಕೆ ಕಚ್ಚೋದಿಕ್ಕೆ ಮುಂದಾಗ್ತವೆ. ಇದೇ ಕಾರಣಕ್ಕಾಗಿ ಹಾವುಗಳು ಅಪಾಯಕಾರಿ ಅಂತ ಹೇಳ್ಬೋದು. ಇನ್ನು ಹಾವುಗಳು ಕೆಲವು ವಾಸನೆಗಳಿಂದ ತಕ್ಷಣ ಓಡಿ ಹೋಗುತ್ತೆ. ಇವುಗಳು ನಿಮ್ಮ ಮನೆಯಲ್ಲೇ ಇರಬಹುದು. ಪ್ರಾಣಿಶಾಸ್ತ್ರ ವಿಭಾಗದ ತಜ್ಞ ಡಾಕ್ಟರ್ ಅನಿಲ್ ಕುಮಾರ್ ಮಾತನಾಡಿ, ಭಾರತದಲ್ಲಿ ಕೇವಲ ಶೇಕಡ ಇಪ್ಪತ್ತರಷ್ಟು ವಿಷಪೂರಿತ ಹಾವುಗಳು ಮಾತ್ರ ಕಂಡುಬರ್ತವೆ. ಆದ್ದರಿಂದ ಅವುಗಳು ಕಾಣುವ ಅಂದ್ರೆ ಹಾವುಗಳು ಕಾಣುವ ಸ್ಥಳಕ್ಕೆ ಎಂದಿಗೂ ಹೋಗಬಾರದು. ಯಾಕಂದ್ರೆ ಹಾವುಗಳು ಯಾವತ್ತೂ ಟಾರ್ಗೆಟ್ ಮಾಡಿ ಕಚ್ಚೋದಿಲ್ಲ. ಯಾಕಂದ್ರೆ ನಮ್ಮ ಮೇಲೆ ದಾಳಿ ನಡೆಸುತ್ತದೆ ಎಂಬ ಒಂದೇ ಉದ್ದೇಶದಿಂದ ತನ್ನ ಜೀವವನ್ನ ರಕ್ಷಿಸಿಕೊಳ್ಳೋದಿಕ್ಕೆ ದಾಳಿ ಮಾಡುತ್ತೆ ಅಂತ ಹೇಳಲಾಗತ್ತೆ. ಮನೆಗೆ ಹಾವು ಬಂದ್ರೆ ಅದನ್ನು ಸುಮ್ಮನೆ ಬಿಡಬೇಕು ಅಂತ ಡಾಕ್ಟರ್ ಅನಿಲ್ ಕುಮಾರ್ ಹೇಳ್ತಾರೆ. ಅದು ತನ್ನಷ್ಟಕ್ಕೆ ನಿಧಾನವಾಗಿ ಹೋಗುತ್ತೆ ಅಂತ ಸಹ ಹೇಳಿದ್ದಾರೆ. ಒಂದು ವೇಳೆ ಹಾವುಗಳು ಎಷ್ಟು ಹೊತ್ತಾದ್ರೂ ಹೋಗದೇ ಇದ್ರೆ ತಕ್ಷಣ ಹಾವು ಹಿಡಿಯುವವರನ್ನ ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಹಾಗೆಯೇ ಭೂಮಿಯ ಮೇಲಿನ ಯಾವುದೇ ಹಾವಿಗೆ ಕಿವಿಗಳಿಲ್ಲ. ಆದರೆ ಹಾವುಗಳು ದೊಡ್ಡ ಶಬ್ದಗಳಿಗೆ ತುಂಬಾ ಹೆದರುತ್ತವೆ. ಅವುಗಳ ದೇಹದ ರಚನೆಯೇ ಹಾಗೆ. ಸಂಶೋಧನೆಯ ಪ್ರಕಾರ ಈ ದೇಹದ ರಚನೆಯು ಪರಭಕ್ಷಕಗಳಿಂದ ತಪ್ಪಿಸಿಕೊಳ್ಳುವ ಮೂಲಕ ಅವು ಬದುಕಲು ಸಹಾಯ ಮಾಡುತ್ತೆ. ಹಾಗಾಗಿ ಇದ್ದಕ್ಕಿದ್ದಂತೆ ಒಂದು ಹಾವು ತನ್ನ ಸುತ್ತಲೂ ದೊಡ್ಡ ಶಬ್ದ ಕೇಳಿದ್ರೆ ಅದು ಸುರಕ್ಷಿತ ಸ್ಥಳಕ್ಕೆ ಓಡಲು ಪ್ರಾರಂಭಿಸುತ್ತೆ. ಹಾವುಗಳು ಬಲವಾದ ವಾಸನೆಗಳಿಗೆ ತುಂಬಾ ಹೆದರುತ್ತವೆ. ಹಾಗಾಗಿ ಹಾವು ಮನೆಯೊಳಗೆ ಪ್ರವೇಶಿಸಿದ್ರೆ ಮನೆಯ ಸುತ್ತ ಫಿನಾಯಿಲ್, ವಿನೆಗರ್ ಅಥವಾ ಸೀಮೆಎಣ್ಣೆಯನ್ನ ಸಿಂಪಡಿಸಿ. ಹೆಚ್ಚುವರಿಯಾಗಿ ಬೆಳ್ಳುಳ್ಳಿ, ನಿಂಬೆ, ದಾಲ್ಚಿನ್ನಿ ಮತ್ತು ಪುದೀನ ಸಿಂಪಡಿಸಿ. ಇದರಿಂದ ಹಾವುಗಳು ಓಡಿ ಹೋಗುತ್ತವೆ. ಹಾಗಾಗಿ ಹಾವುಗಳು ತಾಪಮಾನದಲ್ಲಿನ ಬದಲಾವಣೆಗಳಿಗೆ ಹೆದರುತ್ತವೆ. ಇನ್ನು ಹಾವುಗಳು ಹೊಗೆಯಿಂದ ಕೂಡ ಓಡಿ ಹೋಗುತ್ತವೆ ಅಂತ ಹೇಳಲಾಗಿದೆ. ಒಂದು ವೇಳೆ ಹಾವು ಮನೆಯೊಳಗೆ ಪ್ರವೇಶಿಸಿದ್ರೆ ಹೊಗೆಯಿಂದಲೂ ಸಹ ಅದನ್ನ ಓಡಿಸಬಹುದು.